Hello, welcome back to my new vlog. ಎಲ್ಲರಿಗೂ ಗುಡ್ ಮಾರ್ನಿಂಗ್. ಎಸ್, ಇವತ್ತು ಮನೇಲಿ ನಾನು ಒಬ್ಬಳೇ ಇದ್ದೀನಿ. ಸೊ ನನ್ನನ್ನು ನಾನೇ ಇವತ್ತು ಕೇರ್ ಮಾಡಬೇಕು ಅಂದ್ಬಿಟ್ಟು ಪ್ರಯತ್ನ ಮಾಡ್ತಾಯಿದ್ದೀನಿ. ಆ್ಯಂಡ್ ಪ್ರಮೋದ್ ಅವ್ರು ಆಫೀಸ್ಗೆ ಹೋಗಿದ್ದಾರೆ. ಆ್ಯಂಡ್ ಅಪ್ಪುಗೆ ಇವತ್ತು ಬಿರಿಯಾನಿ ಬೇಕಂತೆ. ಅವನು ಸ್ಕೂಲಿಂದ ಬರೋಷ್ಟರಲ್ಲಿ ಬಿರಿಯಾನಿ ಮಾಡಿ ಇಟ್ಟಿರು ಅಂದ್ಬಿಟ್ಟು ಹೇಳ್ಬಿಟ್ಟು ಹೋಗಿದ್ದಾನೆ. ನಾನು ಮಾಡಲ್ಲ, ನಾನು ಆನ್ಲೈನಲ್ಲಿ ಬುಕ್ ಮಾಡಿ ಕೊಡ್ತೀನಿ, ಯಾಕಂದರೆ ಸ್ಮೆಲ್ ಆಗಲ್ಲ ನನಗೆ, ಅದಕ್ಕೋಸ್ಕರ. ಪ್ರಮೋದ್ ಅವ್ರು ಹೇಳ್ಬಿಟ್ಟು ಹೋಗಿದ್ದಾರೆ, ಅವ್ನು ಬರೋಷ್ಟರಲ್ಲಿ ಆರ್ಡರ್ ಮಾಡಿ ಇಟ್ಟಿರು, ಮಧ್ಯಾಹ್ನಕ್ಕೆ ಅದನ್ನೇ ತಿನ್ನಿಸು, ನಿನಗೆ ಬೇಕಾದರೆ ಏನಾದರೂ ಮಟನ್ ಏನಾದರೂ ಆರ್ಡರ್ ಮಾಡ್ಕೋ, ಚಿಕನ್ ಮಾಡ್ಕೋಬೇಡ ಅಂತ ಹೇಳಿದ್ದಾರೆ. ಸರಿ ಆಯಿತು ಅಂದ್ಬಿಟ್ಟು ಇವತ್ತು ವಿತೌಟ್ ಪ್ರಮೋದ್ ಹೆಲ್ಪು ನಾನೇ ಬಿಸ್ನೆಸ್ನ ಹ್ಯಾಂಡಲ್ ಮಾಡಬೇಕು ಅಂದ್ಬಿಟ್ಟು ಕುರ್ತೀಸ್ ಎಲ್ಲ ಬಂದಿತ್ತು. ಫುಲ್ ಕುರ್ತಿ ಸೆಟ್, ಸ್ವಲ್ಪ ಕುರ್ತಿ ಎಲ್ಲ ತರಿಸಿದ್ದೀನಿ. ತುಂಬ ಜನದ ರಿಕ್ವೆಸ್ಟ್ ಆಗಿತ್ತು ಅದು. ಹಾಗೆ ಇವತ್ತು ನಾನೇ ಮಾಡೋಣ ಅಂದ್ಬಿಟ್ಟು ಎಲ್ಲ ತೆಗ್ದಿಟ್ಟಿದ್ದೀನಿ. ರಿಂಗ್ ಲೈಟ್ ಹಾಕ್ಕೊಂಡು ಜಸ್ಟ್ ಹಾಗೆ ಶೋ ಮಾಡೋಣ ಅಂತ. ವೇರ್ ಮಾಡೋದು ಬೇಡ, because ಅದು ಸೇಲ್ ಇರೋದ್ರಿಂದ ನಾನು ವೇರ್ ಮಾಡಿದ್ರೆ ಬೇರೆಯವ್ರಿಗೆ ಅದನ್ನು ನಾನು ಪಾರ್ಸಲ್ ಮಾಡಿದಾಗ ಅಷ್ಟು ಚೆನ್ನಾಗಿರಲ್ಲ. ಮೊಬೈಲೆಲ್ಲ ಬೀಳಿಸ್ಬಿಟ್ಟಿದೆ, ಅದಕ್ಕೋಸ್ಕರ ವೇರ್ ಮಾಡೋದು ಬೇಡ. ಸೊ ಜಸ್ಟ್ ಹಾಗೆ ರಿಂಗ್ ಲೈಟ್ಗೆ ಮೊಬೈಲ್ನ ಫಿಕ್ಸ್ ಮಾಡಿ ಹಂಗೆ ತೋರಿಸೋಣ ಅಂದ್ಬಿಟ್ಟು ಇವತ್ತು ಟ್ರೈ ಮಾಡ್ತಾಯಿದ್ದೀನಿ. ಗೊತ್ತಿಲ್ಲ ಹೆಂಗೆ ಬರುತ್ತೋ. ಅಷ್ಟು ದಿನ ಪ್ರಮೋದ್ ಅವ್ರ ಹೆಲ್ಪ್ ತೊಗೊಂಡೆ, ನೈಟ್ ಟೈಮ್ ಶೂಟ್ ಮಾಡ್ಕೊಳ್ತಾ ಇದ್ದೆ. ಬಟ್ ನಿನ್ನೆ ಬಂದಿರೋ ಪ್ರಾಡಕ್ಟ್ ಇದು ಇವತ್ತು ಹಾಕಲೇಬೇಕು. ನೈಟ್ವರೆಗೂ ವೆಯ್ಟ್ ಮಾಡೋಕ್ಕಾಗಲ್ಲ, because ಇವಾಗಲೇ ಹಾಕಿದ್ರೆ ಸ್ವಲ್ಪ ಆರ್ಡರ್ಸ್ ಆಗುತ್ತೆ, ನಾಳೆ ಡಿಸ್ಪ್ಯಾಚ್ ಮಾಡೋಕ್ಕೆ ಸರಿ ಹೋಗುತ್ತೆ ಅಂದ್ಬಿಟ್ಟು ನಾನೇ ಮಾಡ್ತಾಯಿದ್ದೀನಿ. ನೋಡೋಣ, ಅಪ್ಪು ಬರೋಷ್ಟರಲ್ಲಿ ನಾನು ಬಿರಿಯಾನಿ ಕೂಡ ಆರ್ಡರ್ ಮಾಡ್ತೀನಿ. ಇವಾಗ ಬಂದು 12:15 ಆಗಿದೆ ಅಷ್ಟೇ, 12:15 ಇವಾಗ. ಇವತ್ತು ಬೇಗನೆ ಮಾಡಿದ್ದೀನಿ. ಆ್ಯಂಡ್ ಬೀಗ ಹಾಕ್ಬಿಟ್ಟು ಪ್ರಮೋದ್ ಅವರು ಕೆಳಗಡೆ ಎಸ್ದ್ಬಿಟ್ಟು ಹೊಟ್ಟೋಗ್ಬಿಟ್ಟಿದ್ದಾರೆ. ತೋರಿಸ್ತೀನಿ ರೀ ನಿಮಗೆ. ಕೀ ಹಾಕಿದ್ದಾರೆ. ಇದು ನಾವು ಲಾಕ್ ಮಾಡಿದ್ರೆ ಹಿಂಗಿರುತ್ತೆ. ಇದು ಹಿಂಗಿತ್ತು, ಲಾಕ್ ಮಾಡಿಬಿಟ್ಟು ಹೋಗಿದ್ದಾರೆ. ನಾನಿವಾಗ ಅನ್ಲಾಕ್ ಮಾಡ್ಕೋಬೇಕು. ಒಂದೇ ಒಂದು ಮಾಡಿದ್ದಾರೆ ಗೈಸ್. ನೋಡಿ, ಇಷ್ಟು ಬಂದಿದೆ. ಸದ್ಯಕ್ಕೆ ಸ್ವಲ್ಪ ತರಿಸಿದ್ದೀನಿ, ಮುಂದೆ ಆಮೇಲೆ ಹೋಗ್ತಾ ಹೋಗ್ತಾ ಇನ್ನೂ ಜಾಸ್ತಿ ತರಿಸ್ಕೊಳ್ಳೋಣ ಅಂದ್ಬಿಟ್ಟು. ಎಸ್, ಇವಾಗ ವಿಡಿಯೋ ಶೂಟ್ನ ಶುರು ಮಾಡ್ತೀನಿ. ಆ್ಯಂಡ್ ಕೆಲವೊಂದಷ್ಟು ಜನ ಕೇಳ್ತಾ ಇದ್ರಿ, ರೀಸೇಲರ್ಸನ್ನು ತೊಗೊಳ್ತೀರಾ, ನಾವು ಇದೇ ರೀತಿ ಬಿಸ್ನೆಸ್ ಮಾಡಬೇಕು ಅಂದ್ಕೊಂಡಿದ್ದೀವಿ, ಸೊ ನಾವು ಆರ್ಡರ್ನ ಕೊಡ್ತೀವಿ, ನೀವೇನೇ ಡಿಸ್ಪ್ಯಾಚ್ ಮಾಡಿ ಅಂತ. ಸದ್ಯಕ್ಕೆ ನಾನು ರೀಸೇಲರ್ಸ್ನ ತೊಗೊಳ್ತಾ ಇಲ್ಲ. ನನಗೆ ಬರ್ತಾ ಇರೋ ಆರ್ಡರ್ಸ್ನೇ ನಾನು ಡಿಸ್ಪ್ಯಾಚ್ ಮಾಡೋಕ್ಕೆ ಕಷ್ಟ ಆಗ್ತಾಯಿದೆ. ದಿನಕ್ಕೆ ಮಿನಿಮಮ್ 20 ಪಾರ್ಸಲ್ ಮಾತ್ರ ನಾವು ಪ್ಯಾಕ್ನ ಮಾಡೋಕ್ಕೆ ಆಗ್ತಾ ಇರೋದು. ಅದೇ 3 ಅವರ್ಸ್ ತೊಗೊಳ್ತಾ ಇದೆ. ಅಂದರೆ ಪ್ರಮೋದ್ ಅವರದು ನೀಟಾಗಿ ಮಾಡಬೇಕು, ಅದಕ್ಕೋಸ್ಕರ ಲೇಟ್ ಆಗ್ತಾ ಇದೆ. ಅದರಿಂದ ನಾನು ರೀಸೇಲರ್ಸ್ನ ತೊಗೊಳ್ತಾ ಇಲ್ಲ ಸದ್ಯಕ್ಕೆ. ಮುಂದೆ ಫ್ಯೂಚರಲ್ಲಿ ನೋಡೋಣ. ಆ್ಯಂಡ್ ಇನ್ನೊಂದಷ್ಟು ಜನ ಪ್ಯಾಕಿಂಗ್ಗೆ ನಾವು ಹೆಲ್ಪ್ ಮಾಡ್ತೀವಿ, ಬರ್ತೀವಿ, ನಮ್ಮನ್ನ ತೊಗೊಳ್ಳಿ ಅಂತ ಎಲ್ಲ ಹೇಳ್ತಾ ಇದ್ರಿ. ಸೊ ಸದ್ಯಕ್ಕೆ ನಾನು ಸ್ಯಾಲ್ರಿ ಕೊಟ್ಟು ಕೆಲಸಕ್ಕೆ ಇಟ್ಕೊಳ್ಳೋಷ್ಟು ಇನ್ನೂ ಬೆಳೆದಿಲ್ಲ. ಸೊ ಮುಂದೆ ಫ್ಯೂಚರಲ್ಲಿ ನೋಡೋಣ. ಆ ಶಾಪನ್ನು ಓಪನ್ ಮಾಡಿ ದೊಡ್ಡ ಮಟ್ಟದಲ್ಲಿ ಆವಾಗ ಬೇಕಾದರೆ ನಾನು ನಿಮಗೆ ಕೆಲಸ ಕೊಡ್ಬೋದು ಆ್ಯಂಡ್ ನನ್ನ ಫ್ಯಾಮಿಲಿ ಥರನೂ ನೋಡ್ಕೋಬೋದು. ಬ್ಲೆಸ್ ಮಾಡಿ ಆ ಲೆವೆಲ್ವರೆಗೂ ಹೋಗೋಕ್ಕೆ. ನೋಡೋಣ ಏನಾಗುತ್ತೋ ಗೊತ್ತಿಲ್ಲ. ಸೊ ಆಮೇಲೆ ಸಿಗ್ತೀನಿ ಗೈಸ್ ನಾನು. ಗೈಸ್, ಒಂದೇ ಒಂದು ವೀಡಿಯೋ ಮಾಡಿದೆ. ಒಂದು ವೀಡಿಯೋಗೆ ಸುಸ್ತು. ಅದೆಲ್ಲ ತೆಗೆದು ವೀಡಿಯೋ ಮಾಡಿ ಪ್ಯಾಕ್ ಮಾಡೋಕ್ಕೆ ಒಬ್ಳಿಗೆ ಕಷ್ಟ ಆಗುತ್ತೆ, ಏನೂ ಮಾಡೋಕ್ಕಾಗಲ್ಲ. ಆ್ಯಂಡ್ ನಾನು ಹೊರಗಡೆ ಬಂದೆ. ಪ್ರಮೋದ್ ಗಾಡಿ ತೆಗೆದು ಆಲ್ಮೋಸ್ಟು ತುಂಬ ದಿನನೇ ಆಯಿತು. ನನ್ನ ಬೈಕಲ್ಲೇ ಓಡಾಡ್ತಾ ಇದ್ದಾರೆ ಅವರು. ಫುಲ್ಲು ಗಾಡೀಲಿ ಏನೋ ಲೀಕ್ ಆಗ್ತಾ ಇದೆ ಗೈಸಲ್ಲಿ. I think start ಮಾಡಿಲ್ವಲ್ಲ, ಅದಕ್ಕೋ ಏನೋ ಗೊತ್ತಿಲ್ಲ, ಫುಲ್ ಏನೋ ಲೀಕ್ ಆಗ್ತಾ ಇದೆ. ನಾನು ಆಲ್ಮೋಸ್ಟು 3 ಮಂತ್ಸೇ ಆಯಿತು ನಾನು ಗಾಡಿನ ಡ್ರೈವ್ ಮಾಡಿ. ಪ್ರಮೋದಕ್ಕೆ ಹೇಳ್ತಾ ಇದ್ದೆ, ಕೊಡಿ ಈ ಗಾಡಿ ಓಡ್ಸೋಕ್ಕೆ ಅಂದ್ಬಿಟ್ಟು. ಅವರು ಬೈತಾಯಿದ್ರು. ಏನು ಅಂತಲೇ ಗೊತ್ತಾಗ್ತಿಲ್ಲ ಗೈಸ್, ಕೆಳಗಡೆ ಏನೋ ಅನೀತಾ ಇದೆ ಅದು. ಅದೇನು ಅಂದಲ್ಲ, ಏನು ಹೇಳು ನೀತು?
ನೀತು ಬಿರಿಯಾನಿ ಮಾಡ್ಕೊತಾಳೆ.
ಅದಕ್ಕೆ ಯಾವಾಗ ಹೇಳಿದ?
ಬಿರಿಯಾನಿ.
ಗೈಸ್, ಕಿವಿಗೆ ಬಂದ್ಬಿಟ್ಟು ಆವಾಗಲೇ ನಾನು ಫೋಟೋ ತೆಗಿತಾ ಇದ್ದೀನಿ ರಿಂಗ್ ಲೈಟ್ ಹಾಕೊಂಡು. ಅಮ್ಮ, ನೀತು ಎಸ್ಟರ್ಡೇ ಹೇಳಿದ್ಲು, ಟುಮಾರೋ ಮಾರ್ನಿಂಗ್ ಆದಮೇಲೆ ಬಾಪು ಬಿರಿಯಾನಿ ಮಾಡಿಕೊಡ್ತೀನಿ ಅಂತ, ಹೋಗೋಣ ಅಂದವನೇ. ಅವನಿಗೆ ಅಂತ ಆರ್ಡ್ರ್ ಮಾಡಿದ್ದೀನಿ, ನಡ್ಕೊಡ್ತೀನಿ. ಬಿರಿಯಾನಿ ಆರ್ಡರ್ ಮಾಡಿದ್ದೀನಿ ಗೈಸ್ ನಿಮಗೋಸ್ಕರ. ಗೈಸ್, ಅಪ್ಪುಗೋಸ್ಕರ ಆರ್ಡರ್ ಮಾಡಿದ್ದೆ, ಬಂದಿದೆ. ಆಮ್ಲೆಟ್ ಏನು ನಾನು ಆರ್ಡರ್ ಮಾಡಿಲ್ಲ, ಫ್ರೀಯಾಗಿ ಹಾಕಿದ್ದಾರೆ. ನಾನು ಆರ್ಡರ್ ಮಾಡಿದ್ದು ದೊನ್ನೆ ಬಿರಿಯಾನಿ ಆ್ಯಂಡ್ ಮಟನ್ ಚಾಪ್ಸ್ನ ಮಾಡಿದ್ದೆ. ಇಷ್ಟಕ್ಕೆ ಟೋಟಲ್ ಬಂದು 699 ಏನೋ ಪೇ ಮಾಡಿದೆ ನಾನು. ಇಲ್ಲಿ ಬಿಲ್ ಈ ಥರ ಇದೆ. ನಾನು ಟ್ರಾವೆಲಿಂಗು ಎಕ್ಸ್ಟ್ರಾ ಕೊಟ್ಟಿರೋದು. ಕಡಿಮೆ ಹಾಕಿದ್ದಾರೆ. ಅಲ್ಲಿ ಎಷ್ಟು ಕೊಟ್ಟಿದ್ದೀವಿ ಅಷ್ಟೇ ಹಾಕ್ಬೇಕಲ್ವ ಗೈಸ್?
ಇದು ಆಮ್ಲೆಟ್ ತುಂಬ ಬಿಸಿ ಬಿಸಿ ಇದೆ. ಆ್ಯಂಡ್ ಮೊಸರು, ಇಲ್ಲಿ ಮೊಸರು ಸೂಪರಾಗಿರುತ್ತೆ ಗೈಸ್. ನನ್ನ ಫೇವ್ರೇಟ್ ಹೋಟ್ಲಲ್ಲೇ ಆರ್ಡರ್ ಮಾಡಿದ್ದೀನಿ. ಆ್ಯಂಡ್ ಮಟನ್ ಚಾಪ್ಸ್, ಪ್ರಮೋದ್ ಅವರು ರೈಸ್ ಮಾಡಿಬಿಟ್ಟು ಹೋಗಿದ್ದಾರೆ, ಅದಕ್ಕೆ ಮಟನ್ ಚಾಪ್ಸ್ ಆರ್ಡರ್ ಮಾಡು ಅಂದಿದ್ರು. ಆ್ಯಂಡ್ ಅಪ್ಪುಗೆ ಚಿಕನ್ ಬಿರಿಯಾನಿ.
ಬಿರಿಯಾನಿ ಇದು ಮೊಸರು ಅಂದು.
ಬೇಡವಾ ಇದು ಬಿರಿಯಾನಿ? ಒಂದು ಬಾ, ಹಾಕ್ಕೊಡ್ತೀನಿ.
ತಗೋಬಾ.
ತಿನ್ನು. 3 ದಿನದಿಂದ ಬಸ್ರಿ ಬಾವಳಿಸ್ಕೊಳಂಗೆ ಬಾವಸ್ಕೊಬಿಟ್ಟಿದೆಯಲ್ಲ, ತಿನ್ನು. ಮೊಸರು ನಮ್ಗೊಂಚೂರು ಕೊಡಲ್ಲ ಅನ್ನು. ಹಾಂ, ಒಂಚೂರು ಕೊಡಲ್ಲ ಅನ್ನು. ಹಾಂ, ಯಾಕೆ? ವಿಡಿಯೋ ಆನ್ ಮಾಡಿದ್ರೆ ಅನ್ಕೋಬೇಕು ಜನಗಳ, ನಾನೇ ವೈಲೆಂಟು, ಇವನು ಸೈಲೆಂಟು ಅಂತ. ನಮ್ಗೆ ಇದು ಅಷ್ಟೇನಾ? ಎಸ್ ಗೈಸ್, ನನ್ನ ಕೆಲಸ ಎಲ್ಲ ಒಂದಷ್ಟು ಮುಗಿಸ್ಕೊಂಡೆ. ಮನೇಲಿ ಯಾರೂ ಇಲ್ಲ ಅಂದರೆ ಒಂಥರ ಬೇಜಾರು ಥರ. ಅಪ್ಪನೂ ರೆಡಿಯಾಗಿದ್ದಾನೆ. ಆ್ಯಂಡ್ ನಾನು ಸ್ವಲ್ಪ ಹಾಗೆ ಟಚಪ್ ಕೊಟ್ಕೊಂಡು ತಲೆ ಬಾಚ್ಕೊಂಡು ರೆಡಿಯಾಗಿದ್ದೀನಿ. ಆ್ಯಂಡ್ ಕೇಳ್ತಾಯಿದ್ರು ಎಷ್ಟೋ ಜನ, ನೀವು ಹೇರ್ನ ಸ್ಟ್ರೈಟ್ನಿಂಗ್ ಮಾಡಿಸಿದ್ದೀರಾ ಅಂತ. ಯಾವ ಸ್ಟ್ರೈಟು ಇಲ್ಲ, ಏನೂ ಇಲ್ಲ. ನಂದು ಇರೋದೇ ನ್ಯಾಚುರಲ್ ಹೇರ್ ಹಿಂಗೇ. ನಂದು, ನಮ್ಮ ಮಮ್ಮಿದು, ನಮ್ಮ ನಯನಕ್ಕೊಂದು, ನಮ್ಮ ದೊಡ್ಡಮ್ಮದು, ಎಲ್ಲರದು ನಮ್ಮದೆಲ್ಲ ನೈಸ್ ಹೇರೇನೆ. ಯಾವುದೇ ರೀತಿ ಸ್ಟ್ರೈಟ್ ಏನು ಮಾಡಿಸಿಲ್ಲ, ನಮ್ಮದು ನ್ಯಾಚುರಲ್ ಹೇರು. ಆ್ಯಂಡ್ ಆಯಿಲ್ ಹಾಕಿ ತುಂಬ ದಿನವೇ ಆಗೋಯ್ತು. ನಾನು ಎದ್ದು ಓಡಾಡೋಕ್ಕಾಗಲ್ಲ ಅಂದ್ಬಿಟ್ಟು ಆಯಿಲ್ನ ಹಾಕಿಲ್ಲ. ನಾಳೆನಾದರೂ ಅಟ್ಲೀಸ್ಟ್ ಹಾಕಬೇಕು. ಆ್ಯಂಡ್ ಪ್ರಮೋದ್ ಅವರು ಆನ್ the way ಬರ್ತಾ ಇದ್ದಾರೆ. ಆಲ್ರೆಡಿ 6:15 ಆಗಿದೆ. ಅವ್ರು ಬಂದ ತಕ್ಷಣ ಸ್ವಲ್ಪ ನನಗೆ ಹೊರಗಡೆ ಕೆಲಸ ಇದೆ, ಅದಕ್ಕೆ ಮುಗಿಸ್ಕೊಂಬರೋಣ ಅಂತ ಹೋಗ್ತಾ ಇದ್ದೀನಿ. ಸೊ ಬನ್ನಿ ಗೈಸ್, ಅವ್ರು ಬಂದಮೇಲೆ ಹೊರಡೋಣ. ಅಪ್ಪು ನಾನು ರೆಡಿ ಇದ್ದೀವಿ, ಇನ್ನೇನು ಬರ್ತಾರವರು, ಬಂದ ತಕ್ಷಣ ಹೊರಡ್ತೀವಿ. ಎಸ್, ಪ್ರಮೋದ್ ಅವ್ರು ಬಂದರು, ಈಗ ನಾವು ಹೋಗ್ತಾ ಇದ್ವಿ. ಪರ್ಸು ಗಿರ್ಸು ಎಲ್ಲ ಎತ್ಕೊಂಡು ಹೊಂಟೋಯ್ತಾರೆ ಗೈಸ್, ನಾನು ಕಳ್ಳಿ ಅಂದ್ಕೊಂಡು. ಒಂದೇನು ಬಿಡಲ್ಲ ಮನೇಲಿ, ತನ್ನ ವಸ್ತು ಎಲ್ಲ ತಗೊಂಡು ಹೊಂಟೋಯ್ತಾರೆ. ಅಪ್ಪು ಬಂಗಾರಿ, ಅಪ್ಪು ಇಷ್ಟೊತ್ತು ಗಂಟ ಬಿರಿಯಾನಿ ತಿಂದ್ಬಿಟ್ಟು ನಿಂದೆ ಮಾಡ್ದೆ ಇಲ್ವಾ ಇಲ್ಲಿ? ಬನ್ನಿ, ಹೋಗು ಕೂತ್ಕೋ, ಆನ್ ಮಾಡು. ಹಿಂಗೆ ನೋಡಿ, ಯಾವುದೋ ಒಂದು ಸ್ಲಿಪ್ಪರ್ ಗಿಪ್ಪರ್ ಹಾಕೊಂಡು ಬರೋಣ ಅನ್ನಲ್ಲ, ಶೂವೇ ಬೇಕು. ಚಿನ್ನಿ, ಸ್ಲಿಪ್ಪರ್ ಹಾಕೊ ಬಂದ್ಬಿಡು. ಹ್ಞೂ, ಅದು ಹಾಕೊಂಬ ಸಾಕು. ಬ್ಲೂ. ಗಾಡಿ ಓಡ್ಸೋಕೆ ಕಷ್ಟ ಅಂತ. ಹ್ಞೂ ಭ್ರಮೆ. ಅಪ್ಪು, ಪಮ್ಮಿ, ಲಾಕ್ ಆನ್ ಮಾಡ್ದೆ ಆಫ್ ಮಾಡ್ದೆ ಮಾಡ್ತಾ ಇದ್ದಾನೆ.
ತೆಗಿಯೋಕ್ಕೆ ಶಕ್ತಿ ಇಲ್ಲ ಅಂದರೂ ಊರೆಲ್ಲ ಮಾತಾಡ್ತೀಯ ಕಣೋ. ಹಾಂ.
ಹಂಗಲ್ಲ ಏದೋಪೋ.
ಬಿಡೋ ಬಿಡೋ, ಲಾಕ್ ಹೋಗುತ್ತೆ ಬಿಡೋ.
ಇಲ್ಲಿ ಇಲ್ಲಿ ನೋಡಿ, ಇಲ್ಲಿ ಹಿಂಗೆ ಹಿಂಗೆ ಹಿಡ್ಕೊಂಡು ಹಿಂಗೆ ಇರ್ತದೆ.
ಕೈ ಚಿನಿ.
ಅಲ್ಲ, ಅವನಿಗೆ ಹಿಂದೆ ಹೋಗುತ್ತೆ.
ಅವನು ತಳ್ಳೇ ಬಿಡ್ತಾನೆ, ಅದು ಸ್ಕ್ರ್ಯಾಚ್ ಆಗ್ಬಿಡುತ್ತೆ.
ನಡಿ ಆಯ್ತು.
ಅಪ್ಪು, ನೀನು ಮಾಡಿರೋ ಸ್ಕ್ರ್ಯಾಚ್ ಎಲ್ಲ ಹೋಗ್ಸಿದೀವಿ ನಾವು ಸರ್ವಿಸ್ ಕೊಟ್ಟಾಗ. ಪಮ್ಮಿ, ನಿಜ ಕಾಣ್ತಾ ಅಲ್ವಾ ಸ್ಕ್ರ್ಯಾಚು? ಚೂರು ಚೂರು ಕಾಣ್ತಾ ಇದೆ. ಪಾಲಿಷ್ ಮಾಡ್ಸೋಣ ಬಿಡು. ಹಾಂ, ಸ್ವಲ್ಪ ಹೋಗ್ಸಿದೀವಿ. ಅಯ್ಯಯ್ಯೋ, ಫೋನ್ ಬೀಳ್ತು, ಕಾಲ್ ಮೇಲೆ ಬೀಳ್ತು ನನಗೆ.
ಫೋನ್ಗಳನ್ನ ನೀನು ಯಾವಾಗ ಒತ್ತಬೇಕಾದ್ರೆ ಫಸ್ಟ್ ಇಲ್ಲಿ ಹಾಕ್ಬಿಡು, ಆಮೇಲಿಂದ ಒಳಗಡೆ ಬಾ.
ಸರಿ ಸರ್. ಏನು ಗೊತ್ತಾ, ಮೂರು ಫೋನ್ ಇಟ್ಕೋಬೇಕಲ್ಲ, ಕಷ್ಟ ಆಗುತ್ತೆ.
ಅದಕ್ಕೆ ಸೈಡ್ ಬ್ಯಾಗ್ ತಗೋ.
ಸೈಡ್ ಬ್ಯಾಗ ನಾನು ಹಿಡಿಯೋದು ನಂಗೆ ಕಷ್ಟ.
ಫೋನ್ಗಳು ಹ್ಯಾಂಡಲ್ ಮಾಡ್ಬೇಕಲ್ಲ.
ನಿನ್ನ ಜೇಬಿರೋದೇಕಿ? ಹ್ಞೂ, ಸಾಂಗ್ ಆನ್ ಆಗ್ಬಿಡುತ್ತೆ.
ಇದಾಗುತ್ತೆ.
ಏನು?
ಈಗ ಎದ್ದಿದ್ದಾನ ಅವನು?
ಹಾಂ.
ಅದಕ್ಕೆ ಹಂಗೆ ಆಡ್ತವನೆ. ಹೋಗಿ ಹಿಂದೆ ಮಲ್ಕೋಗು ಅಪ್ಪು ನೀನು.
ಹೋಗಿ ಮಲ್ಕೊ.
Low fuel.
Low fuel.
ಹ್ಞೂ.
My dog.
ಎಲ್ಲ ಅಪ್ಪು.
ಪೈಸಾ ಇಲ್ಲ ರೀ, ಪೈಸಾ ಪೈಸಾ. ಕಿಸ್ಕೊಡೆ, ಹೆಂಗೆ ಕೊಡ್ತೀನಿ ನೋಡ್ತೀನಿ. ಕಿಸ್ಕೊಡೆ, ಕಿಸ್ಕೊಡೆ, ಕಿಸ್ಕೊಡು. ಬಿರಿಯಾನಿ ತರ್ಸಿಲ್ವ? ಕಿಸ್ಕೊಡು.
ಬಿರಿಯಾನಿ ತಿಂದ್ರಪ್ಪ?
ಹ್ಞೂ, ಕಿಸ್ಕೊಡು, ಕೊಡೆ.
ನೀವು ನಂಗೆ ಇಬ್ರು ಜಾಗ ಬಿಡ್ತಾ ಇಲ್ಲ ಇಲ್ಲಿ.
ರೀ, ನೀನು ಯಾವಾಗ ಹಾಕ್ಸ್ತೀಯ ನಂಬರ್ ಪ್ಲೇಟು?
ನಾಳೆ ಹಾಕ್ತೀನಿ. ನಾಳೆ ಬಾ ಇಲ್ಲಿ ಕೆಳಗೆ. ಇವಾಗ ಏನಕ್ಕೆ ಕೇಳು, ನಿಮಗೆ ಎತ್ಕೊಳಕ್ಕಾಗಲ್ಲ ಅಂತಾರೆ.
ತೆಗಿಸ್ಕೊಂಬಂದೆ.
ಅವನು ಪೂರಿ ಅಂತೆ.
ಓ, ಕುತ್ಕೋ ಇಂದ ಅಲ್ಲಿ. ಅಪ್ಪು ಪೂರಿ ತೆಗೆಸ್ಕೊ ಬಂದಿದ್ದಾನೆ.
ಹ್ಞೂ, ತಿನ್ಬಿಡಪ್ಪ.
ಗೈಸ್, ಅಲ್ಲಿ ಇಡ್ಲಿ ಮಾಡ್ತಾರೆ, ಏನು ಸಕ್ಕತ್ತಾಗಿ ಮಾಡ್ತಾರೆ ಗೊತ್ತಾ? ಹಸು ಓಡಿಸ್ರಿ ಆ ಕಡೆ. ಏನಿಲ್ಲ, ಹೋಗು.
ಹಾಂ.
ಏನಿಲ್ಲ.
ಡೋರ್ ಡೋರ್ ಹಾಕ್ತೀನಿ.
ಅಲ್ಲಿ ಗೈಸ್, ಸಕ್ಕತ್ತಾಗಿ ಮಾಡ್ತಾರೆ.
ಚೆನ್ನಾಗಿತ್ತು, ಸೂಪರ್.
ಎಸ್ ಗೈಸ್, ಅವಾಗಲೇ ಬಂದ್ವಿ. ಆ್ಯಂಡ್ ನಾಳೆ ಸೀರೆಗಳು ಪೋಸ್ಟ್ ಆಗುತ್ತೆ. ಸೀರೆಗಳಂತೂ ಸಿಕ್ಕಾಪಟ್ಟೆ ಕಲೆಕ್ಷನ್ಸ್ ಬಂದಿದೆ. ಯಾವ ಕಲರ್ ಬೇಕು, ಯಾವ ಡಿಸೈನ್ ಬೇಕು, ಎಲ್ಲ ಥರ ತರಿಸಿದ್ದೀನಿ. ನಿನ್ನೆ ಚೂಡಿದಾರ್ಸ್ ಬಂದು ಇವತ್ತು ಸ್ಯಾರೀಸ್ ಬಂದಿದೆ. ನಾಳೆ ಅಪ್ಲೋಡ್ ಮಾಡ್ತೀನಿ ನೋಡಿ. ಆ್ಯಂಡ್ ಏನಂದರೆ, ಈಗ ಅಪ್ಲೋಡ್ ಮಾಡ್ತಾ ಇದ್ದೀನಿ ಅಂದ ತಕ್ಷಣ ಸೋಲ್ಡ್ ಔಟ್ ಆಗ್ತಾಯಿದೆ. ಬೇಗ ಬುಕ್ ಮಾಡ್ಕೊಂಡವ್ರಿಗೆ ಮಾತ್ರ ಸಿಗುತ್ತೆ, ಇಲ್ಲಾಂದರೆ ಇಲ್ಲ. ಆ್ಯಂಡ್ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. I hope ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ. ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ನ ಮಾಡಿ. ಮತ್ತೆ ಹೊಸ ವೀಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. ಲವ್ you all, ಬಾಯ್. ನನ್ನ ಕಣ್ಣು ನೋಡೋ ಗೊತ್ತಾಗ್ತಾ ಇರ್ಬೋದು ನಂಗೆ ಎಷ್ಟು ನಿದ್ದೆ ಬಂದಿದೆ ಅಂತ. ನನ್ನ ಆರ್ಡರ್ಸ್ ತೊಗೊಳ್ಳೋದನ್ನ ಸ್ಟಾಪ್ ಮಾಡಿ ಇವಾಗ ಮಲ್ಕೊಳ್ಳೋಕ್ಕೆ ಹೋಗ್ತಾ ಇದ್ದೀನಿ. ಪ್ರಮೋದ್ ಅವರು ಬೈತಾ ಇದ್ದಾರೆ, ಸಾಕು ಇವತ್ತು ಆರ್ಡರ್ಸ್ ತೊಗೊಂಡಿದ್ದು, ಇವಳೇನಾರು ಮಾಡ್ತಾಳೆ, ಇವಳೇನಾರು ಮಾಡ್ತಾಳೆ ಅಂತ. ಯಾಕಂದರೆ ಇವತ್ತು ಹೈಯೆಸ್ಟ್ ಆರ್ಡರ್ ಬಂದಿರೋದು ಫಾರ್ the first time. ಒಂದು ಎಂಕರೇಜ್ ಕೊಡ್ದ ಏನೂ ಇಲ್ಲ ಇವರು.
ಬಂದು ಕೂತಿದ್ದೀನಲ್ಲ ಇಲ್ಲಿ.
ಅದು ಬೈಯಕ್ಕೆ ಬಂದು ಕೂತಿರೋದು.
ಏಯ್.
ಯಾಕೆ ಹೇಳಿ? ಬೈಯಕ್ಕೆ ಬಂದು ಕೂತಿರೋದು, ಎದ್ದು ಬಾ ಎದ್ದು ಬಾ ಅಂತ. ಅವ್ರು ಒಳಗಡೆ ವರ್ಕ್ ಮಾಡ್ತಾಯಿದ್ರು. ನಾನು ಇಷ್ಟೊತ್ತವರೆಗೂ ಇನ್ನೂ ಆರ್ಡರ್ಸ್ ತೊಗೋತಾನೇ ಇದ್ದೀನಿ. ಇವತ್ತೆಷ್ಟು ಒಂದು 5 ಪೇಜ್ ಆರ್ಡರ್ ತೊಗೊಂಡಿದ್ದೀನಿ. ಆ್ಯಂಡ್ ತುಂಬ ಖುಷಿ ಆಯಿತು ಇವತ್ತಿನ ದಿನ. ಆ್ಯಂಡ್ ಸ್ಯಾರೀಸ್ ಎಲ್ಲ ಹಾಕಿದ್ದೀನಲ್ಲ, ಅದರಿಂದ ಜಾಸ್ತಿ ಸೇಲ್ ಆಗ್ತಿದೆ. ಅವಾಗ ಜ್ಯುವೆಲ್ಲರಿ ಮಾತ್ರ ಇತ್ತಲ್ಲ, ಸ್ವಲ್ಪ ಕಡಿಮೆ ಇತ್ತು. ಇವಾಗ ಸ್ವಲ್ಪ ಜಾಸ್ತಿ ಆಗಿದೆ. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಆ್ಯಂಡ್ 10K followers ಕೂಡ ಆಗಿದೆ ನನ್ನ ಬಿಸ್ನೆಸ್ ಅಕೌಂಟಲ್ಲಿ. I am happy. 20 ಡೇಸ್ಗೆ 10K ಆಯಿತು ಅಂತ. Love you all, bye.
Bye.
Bye bye.